ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ವ್ಯಕ್ತಿತ್ವ ವಿಕಾಸನ ಶಿಬಿರ. ಪ್ರಶಾಂತಿ ವಿದ್ಯಾಕೇಂದ್ರ ಬಾಯಾರಿನಲ್ಲಿ ನಡೆದ 2 ದಿನಗಳ ವ್ಯಕ್ತಿತ್ವ ವಿಕಸನ ಶಿಬಿರವನ್ನು ಉದ್ಘಾಟಿಸಿ ಶ್ರೀ ಶ್ರೀ ಜಿತಾಕಾಮಾನಂದ ಮಹಾರಾಜ್, ಅಧ್ಯಕ್ಷರು, ಶ್ರೀ ರಾಮಕೃಷ್ಣ ಮಠ, ಮಂಗಳೂರು. ಮನುಷ್ಯ ಮುಂದೆ ಸಾಧನೆ ಮಾಡಬೇಕಾದರೆ ಇಚ್ಛಾಶಕ್ತಿ ಬೇಕು. ಅವರು ಇವರು ಮಾತುಗಳನ್ನು ಹೇಳುತ್ತಾರೆ, ಆದರೆ ನಮ್ಮ ಧನಾತ್ಮಕ ಚಿಂತನೆಯಿಂದ ಮನಸ್ಸು ಆಲೋಚಿಸಿದರೆ ಸನ್ಮಾರ್ಗದ ದಾರಿ ಮುಂದೆ ಬೆಳಕಾಗುತ್ತದೆ. ಭಾವನೆಗಳು ಚೆನ್ನಾಗಿದ್ದರೆ ಭಾಷೆ ಚೆನ್ನಾಗಿರುತ್ತದೆ. ಭಾಷೆ ಚೆನ್ನಾಗಿದ್ದರೆ ಬಾಂಧವ್ಯ ಚೆನ್ನಾಗಿರುತ್ತದೆ. ಈ ಉತ್ತಮ ಬಾಂಧವ್ಯವೇ ಮನುಷ್ಯತ್ವ. ಒಟ್ಟಿನಲ್ಲಿ ಬಾಹ್ಯ ಸ್ವಚ್ಛತೆಯಿಂದ ಗುರುತಿಸಬೇಕಾದರೆ ಆಂತರಿಕ ಸ್ವಚ್ಛತೆ ಮುಖ್ಯ. ಅದರ ಉನ್ನತಿಗೆ ಯೋಗ, ಧ್ಯಾನ, ಭಜನೆ, ಸತ್ಸಂಗ ಪ್ರಾಮುಖ್ಯ ವಹಿಸುತ್ತದೆ. ಇದರಿಂದ ವ್ಯಕ್ತಿಯ ವ್ಯಕ್ತಿತ್ವ ಗುರುತಿಸಲ್ಪಡುತ್ತಿದೆ. ಜಗತ್ತಿಗೆ ಮಾದರಿ ವ್ಯಕ್ತಿಯಾಗಿ, ಆದರ್ಶ ವ್ಯಕ್ತಿಯಾಗಿ ಗುರುತಿಸಲ್ಪಡುತ್ತಾನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಟ್ರಸ್ಟಿನ ಉಪಾಧ್ಯಕ್ಷರಾದ ಶ್ರೀ ಪೆಲತಡ್ಕ ರಾಮಕೃಷ್ಣ ಭಟ್, ಸಂಚಾಲಕರಾದ ಶ್ರೀ ಹಿರಣ್ಯ ಮಹಲಿಂಗ ಭಟ್, ಶ್ರೀ ಸತ್ಯಸೇವಾ ಸಂಸ್ಥೆಗಳು ಕರ್ನಾಟಕ ಉತ್ತರ ಇದರ ಶೈಕ್ಷಣಿಕ ಸಂಯೋಜಕರಾದ ಶ್ರೀ ಜಗನ್ನಾಥ್ ನಾಡಿಗೇರ್, ಟ್ರಸ್ಟಿನ ಸದಸ್ಯರಾದ ಶ್ರೀ ರಾಮಚಂದ್ರ ಭಟ್ ಉಪಸ್ಥಿತರಿದ್ದರು. ಪ್ರಾಂಶುಪಾಲರಾದ ಶ್ರೀ ವಾಮನನ್ ಸ್ವಾಗತಿಸಿ, ಅಧ್ಯಾಪಕರಾದ ಶ್ರೀ ಶೇಷು ವಂದಿಸಿದರು. ಅಧ್ಯಾಪಕರಾದ ಶ್ರೀ ರಾಮಕೃಷ್ಣ ಬಲ್ಲಾಳ್ ಕಾರ್ಯಕ್ರಮ ನಿರೂಪಿಸಿದರು.
ವ್ಯಕ್ತಿತ್ವ ಅಂದರೆ ಹಾಗೆ. ನನಗೆ ಕೊಟ್ಟಂತ ವಿಷಯ ಯಾವುದು ಅಂತ ಹೇಳಿದರೆ ವಿದ್ಯಾರ್ಥಿ ಜೀವನ ಮತ್ತು ಆಧ್ಯಾತ್ಮಿಕತೆ ಅಂತ. ಸ್ವಲ್ಪ ನಿದ್ರೆ ಬರುವಂತ, ನಿದ್ರೆ ಕಮ್ಮಿ ಆದವರಿಗೆ ನಿದ್ರೆ ಜಾಸ್ತಿ ಮಾಡುವಂತ ವಿಷಯ ಆದರೂ ಕೂಡ ತತ್ವಗಳನ್ನು ನೀಡಿದಂತ ದೇಹಧಾರಿಯಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಕೂಡ ಸೂಕ್ಷ್ಮ ರೀತಿಯಲ್ಲಿ ನಮ್ಮೆಲ್ಲರನ್ನು ಕೂಡ ಮಾರ್ಗದರ್ಶನ ಮಾಡಿ, ನಮಗೆ ಅನುಗ್ರಹ ಮಾಡಿ, ಈ ಒಂದು ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ಕಣಕಣದಲ್ಲಿ ಕೂಡ ನೆಲೆಸಿರುವಂಥ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತೇನೆ. Sit down. Stand up. Sit down. Stand up. Sit down. Sit down. Stand up. Down. Stand up. Sit down. Sit down.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.